ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಗೇನೈತಿ ನಾವು ಒಂದು ಮಿನಿಮಮ್ ಇಲ್ಲಂದ್ರೆ ಒಂದು ಹತ್ತರಿಂದ ಹನ್ನೊಂದು ತಿಂಗಳ ಹಿಂದ್ಗಡೆ ಏನೈತಿ ನಾವು ಕಬ್ಬಿನ ಬೆಳೆಗೆ ಏನೈತಿ ನಿಮ್ಮ ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿದ ಔಷಧ ಕೊಟ್ಟಿದ್ದೆವು ಕೊಟ್ಟಿದ್ದೀವಿ ರೀ ಕೊಟ್ಟಿದ್ದೀವಿ.
ಹ್ಞೂ ರೀ, ಹ್ಞೂ ರೀ.
ಯಾವ ಟೈಮ್ದಾಗ ಬಂದು ಕೊಟ್ಟಿದ್ದೀವಿ ನಾವು?
ಹಾಂ, ಫಸ್ಟ್ನೇದು ರೀ ಡ್ರೆಂಚಿಂಗ್ ರೀ ಫೆಬ್ರವರಿ ಕೊಟ್ಟಿದ್ದಿರಿ.
ಹಾಂ, ಫೆಬ್ರವರಿಯಾಗ ಕೊಟ್ಟಿದ್ದೀವಿ ನಾವು.
ಕೊಟ್ಟಿದ್ದಿರಿ.
ಆಗ ನಡ್ಬರ್ಕ ಏನಿಂದ ಏನು ಸಮಸ್ಯೆ ಆಗತ್ತಿತ್ತು ಆಗ ನಿಮ್ಗೆ?
ನಮ್ಗೆ ಬೆಳವಣಿಗೆ ಕಮ್ಮಿ ಇತ್ತು ರೀ, ಎಲ್ಲ ಇದು ಸುಧಾರಣೆ ಇರಾಕಿಲ್ಲ ಗಿಡ ರೀ.
ಬೆಳವಣಿಗೆ ಕಮ್ಮಿ ಇತ್ತ, ಕಬ್ಬ ಏನೈತಿ ಪೂರಾ ಕುಟ್ರಾಗಿ ಕುಂಡ್ರತಿತ್ತ. ಆ ಟೈಮ್ದಾಗ ನಮ್ಗೆ ಫೋನ್ ಮಾಡಿರಿ. ಎಲ್ಲಿ ನೋಡಿ ಫೋನ್ ಮಾಡಿರಿ?
ನಾವು ಯೂಟ್ಯೂಬ್ರಾಗ ತೊಗೊಂಡು ಫೋನ್ ಹಚ್ಚಿದ್ವಿ.
ಯೂಟ್ಯೂಬ್ದಾಗ ನೋಡಿ ನಮಗೇನೈತಿ ಫೋನ್ ಹಚ್ಚಿರಿ.
ಹ್ಞೂ ರೀ.
ನಾವು ಬಂದು ವಿಸಿಟ್ ಮಾಡಿ ಏನು ಅಂದಿದ್ರು ನಿಮ್ಗೆ?
ಇದನ್ನು ರಿಸಲ್ಟ್ ಮಾಡಿ ಕೊಡ್ತೇವೆ ಅಂದಿರಿ.
ಹಾಂ, ರಿಸಲ್ಟ್ ಮಾಡಿ ಕೊಡ್ತೀವಿ ತಂದೀವಿ ರೀ.
ಹ್ಞೂ ರೀ.
ಓಕೆ, ಅದ್ರ ಬಳಿಕ ಅದನ್ನ ಔಷಧಿ ಎರಡು ಸಲ ಡ್ರಿಂಚಿಂಗ್ ಮಾಡಿರಿ, ಎರಡು ಸಲ ಸ್ಪ್ರೇ ಹೊಡೆದ್ರಿ?
ಎರಡು ಸಲ ಫ್ರೇ ರೀ, ಎರಡು ಸಲ ಡ್ರೆಂಚಿಂಗ್ ಮಾಡಿದ್ವಿ.
ಎರಡು ಸಲ ಸ್ಪ್ರೇ ಹೊಡೆದ್ರಿ, ಎರಡು ಸಲ ಡ್ರಿಂಚಿಂಗ್ ಮಾಡಿರಿ.
ಹ್ಞೂ ರೀ.
ಅದನ್ನ ಯೂಸ್ ಮಾಡೋದೇ ನಿಮ್ಗೆ ಯಾವ ರೀತಿ ಬತ್ರಿ ಕಬ್ಬ?
ನಮ್ಗೆ ಇಳುವರಿ ಚಲೋ ಬಂತು ರೀ ಅದು.
ಹಾಂ, ಕಬ್ಬು ಏನೈತಿ ಕಿತ್ಕೊಂಡು ಜಾಸ್ತಿ ಬೀಳ್ತ್ರಿ, ಮರಿ ಜಾಸ್ತಿ ಹೊಡಿತು, ಗಣಿಕಿನೂ ಹಿಕ್ತ್ರಿ, ಗಣಿಕಿನೂ ದಪ್ಪ ಆಗೈತ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಅದು ಒಂದು ವಿಡಿಯೋ ಮಾಡಿದ್ದೆವು. ಈಗ ಕಟಾವಾಗಿ ಎರಡು ದಿನ ಆತ್ರಿ ಇದು ಪ್ಲಾಟ?
ಕಟಾವಾಗಿ ರೀ ದೇಡ್ ತಿಂಗ್ಳು ಆತು ರೀ.
ದೀಡ್ ತಿಂಗಳಾತ.
ಹ್ಞೂ ರೀ.
ಇದು ಹಚ್ಚಿದ ಕಬ್ಬಣ್ಣ ಕಾಡ್ವಿ ಕಬ್ಬು ಇದು ನಮ್ಮ ಔಷಧಿ ಯೂಸ್ ಮಾಡಿದ್ದ
ಇದು ಒಂದನೇ ಕೊಳೆದ್ದು ರೀ ಅದು.
ಒಂದೇದು ಹಚ್ಚಿದ ಕಬ್ಬಿಗೆ ಯೂಸ್ ಮಾಡಿದ್ರಿ.
ಹ್ಞೂ ರೀ.
ಇಲ್ಲಿ ಮೊದ್ಲಕ್ಕೆ ನೀವು ಕಬ್ಬು ಎಷ್ಟು ಟನ್ನೇಜ್ ಬೀಳ್ತಿತ್ತು ರೀ ಇದು?
ನಾವು ನಲ್ವತ್ತು ಅಷ್ಟೇ ಕುಂದಿರ್ತಿದ್ವಿ ರೀ.
ನಲ್ವತ್ತು ಎಕರೆಗೆ ನಲ್ವತ್ತು ಟನ್ ಬೀಳ್ತಿತ್ತು ರೀ.
ಹ್ಞೂ ರೀ.
ಈಗ ನಮ್ಮ ಔಷಧಿ ಇದು ಎಷ್ಟು ಎಕರೆಗೆ ಯೂಸ್ ಮಾಡಿರಿ ನಮ್ಮ ಟೋಟಲ್ ಇದು?
ಎರಡು ಎಕರೆಗೆ ರೀ.
ಎರಡು ಎಕರೆಗೆ ಯೂಸ್ ಮಾಡಿರಿ ಅಂದ್ರೆ ಎಂಬತ್ತು ಟನ್ ಮೊದ್ಲಕ್ಕೆ ನಿಮಗೆ ಬೀಳ್ತಿತ್ತ.
ಹ್ಞೂ ರೀ.
ನಮ್ಮ ಔಷಧಿ ಯೂಸ್ ಮಾಡೋದು ಎಷ್ಟು ಟನ್ನೇಜ್ ಬಿತ್ತು ನಿಮ್ಗೆ?
ನೂರ ಹತ್ತು ಬಿತ್ತು ರೀ.
ನೂರ ಹತ್ತು ಟನ್ ಬೀಳ್ತು ರೀ.
ಹ್ಞೂ.
ಅಂದ್ರೆ ಇಳುವರಿ ವರ್ಷಕ್ಕಿಂತ ಹೆಚ್ಚಿಗೆ ಎಷ್ಟು ಆತ್ರಿ? ಎಷ್ಟು ಟನ್ನೇಜ್ ಆತ್ರಿ?
ಹದಿನೈದು ಹೆಚ್ಚು ಆತು ರೀ.
ಹದಿನೈದು ಅಂದ್ರೆ ಎರಡು ಎಕರೆ ಕೂಡಿ ಮೂವತ್ತು ಟನ್ ಜಾಸ್ತಿ ಆತ್ರಿ ಈ ನೆಲಕ್ಕೆ ರೀ.
ಹ್ಞೂ ರೀ, ಹ್ಞೂ ರೀ.
ಹಾಂ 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 ಹಾಂ. ಮತ್ತು ಈಗ ನಮ್ಮ ಔಷಧ ಬದಲು ಏನು ಹೇಳ್ತೀರಿ ನೀವು ರೈತ ಬಂದವರಿಗೆ?
ಹಲೋ.
ಒಂದು ಸೆಕೆಂಡ್. ಅಂತ ವರ್ಷಕ್ಕಿಂತ ಎಷ್ಟು ಟನ್ ಅದು ಮೂವತ್ತು ಟನ್ ಜಾಸ್ತಿ ಆತ್ರಿ ನಿಮ್ದು. ಈಗ ನಮ್ಮ ಔಷಧ ನಿಮ್ಗೆ ಯರಗಟ್ಟಿ ತಾಲೂಕಾಗಲಿ, ಈಗ ಊರು ಯಾವ್ದಂದ್ರೆ ಇದು ಬೂದಿಗಪ್ಪ ಸುತ್ತಮುತ್ತ ಎಲ್ಲ ಏನಿದ್ರೆ ರೈತರು ಏನಂತ ಕಬ್ಬು ಬೆಳತಾರ ಇಲ್ಲಿ.
ಬೂದಿಗೊಪ್ಪ ರೀ. ಹ್ಞೂ ರೀ.
ಆ ರೈತರಿಗೆ ಏನು ಹೇಳ್ತೀರಿ ನೀವು?
ಅದನ್ನ ನೋಡು, ನೀವು ಹೊಡಿದಾರ ಹೊಡೀರಿ ಅಂತ ಹೇಳಿದ್ರು ರೀ.
ಔಷಧಿ ಐತಿ ಯೂಸ್ ಮಾಡಿರಿ. ಪ್ರತಿಯೊಬ್ಬ ರೈತರಿಗೆ ನಿಮ್ಗೆ ಹೆಂಗೆ ರಿಸಲ್ಟ್ ಬಂದೈತೆ ಅದೇ ರೀತಿ ರಿಸಲ್ಟ್ ಬರ್ತೈತೆ.
ಹ್ಞೂ ರೀ, ಹ್ಞೂ
ಇವತ್ತು ನಮ್ಗೆ ಮತ್ತೆ ಕರ್ಸೇರಿ, ಮತ್ತೆ ಈಗ ಕಬ್ಬಿನ ಪ್ಲಾಟಿಗೆ ಏನೈತಿ ಎರಡು ಎಕರೆಗೆ ಔಷಧಿ ಏನೈತಿ ಔಷಧ ತೊಗೋತಾರೆ.
ಹ್ಞೂ ರೀ,
ಹಾಂ, ಓಕೆ ಓಕೆ ರೀ. ಈಗ ಕಟಾವಾಗಿನ ಒಂದು ತಿಂಗಳಾಗೈತೆ ರೀ ಈಗ ಪೂರಾ.
ಹ್ಞೂ ರೀ.
ಕುಳಿ ಅಂತೂ ಈ ರೀತಿ ಜಬರ್ದಸ್ತ್ ಹೇಳತೈತೆ ರೀ, ಫುಲ್ ಮರಿ ಎಬ್ಸ್ಕೊಂಡ್ ಬರತೈತಿ. ಓಕೆ ಓಕೆ ರೀ. ಓಕೆ ಸರ್, ನಮಸ್ಕಾರ ರೀ.
ನಮಸ್ಕಾರ ರೀ.